ನಲವತ್ತ ಐದು ಸಾವಿರ ಕೊಟ್ಟು ತೊಗೊಂಡಿರೋದು. ಕಾಸ್ಟ್ಲಿಯೆಸ್ಟ್ ಹೆಲ್ಮೆಟ್ ನನ್ನ ಜೀವನದಲ್ಲಿ ತೊಗೊಂಡಿರೋದು ರಿವೀಲ್ ಆಗುತ್ತೆ ನೋಡಿ. ಇದೆ, ರಿಟರ್ನ್ ಮಾಡಬಾರ್ದು ಅಂತಲೇ ತೊಗೊಂಡಿರೋದು. ಯು ಎಸ್ಸು ಮತ್ತು ಯುರೋಪಲ್ಲೆಲ್ಲ ಇತ್ತದು. ನೋಡಬೇಕು ಅದು ಬಂದಿದೆಯಾ ಎಲ್ಲರಿಗೂ ಅಥವಾ ನನ್ನ ಬಾಕ್ಸಲ್ಲಿ ನಮ್ಮ ಮಿಸ್ ಆಯಿತಾ ಅಥವಾ ಯಾರಿಗೂ ಬರ್ತಾ ಇಲ್ವಾ ಅಂತ ನೋಡಬೇಕು ಅದೊಂದು. ಪ್ಲಸ್ ಇದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜಸ್ಸನ್ನು ಹೇಳ್ಬಿಡ್ತೀನಿ. ತುಂಬ ಜನ ಹೇಳ್ತಾರೆ ನಲವತ್ತೈದು ಸಾವಿರಕ್ಕೆ ನಂದು ಹತ್ತು ಹೆಲ್ಮೆಟ್ ಬರುತ್ತೆ, ಐದು ಹೆಲ್ಮೆಟ್ ಬರುತ್ತೆ, ಅದು ಇದು ಅಂತ. ಮತ್ತು ಇದೇ ಥರ ಅನ್ಬಾಕ್ಸಿಂಗ್ ವೀಡಿಯೋಗಳು ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನೆಕ್ಸ್ಟ್ ಯಾವ್ದನ್ನ ಪ್ರಾಡಕ್ಟ್ ರಿವ್ಯೂ ಮಾಡಬೇಕು ಅಂದ್ರೂ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ಪ್ರಾಡಕ್ಟ್ನ ರಿವ್ಯೂ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಾಗಲೇ ತಮ್ಮನೇಲಿ ನೋಡಿದಾಗೆ ನಮ್ಮ L S two thunder ಹೆಲ್ಮೆಟ್ನ ರೀಸೆಂಟಾಗಿ ಪರ್ಚೇಸ್ ಮಾಡಿದೆ. ಸೊ ನಾನು ನನ್ನ ಜೀವನದಲ್ಲೇ ಅತಿ ದುಬಾರಿಯಾದಂಥ ಹೆಲ್ಮೆಟ್ ತೊಗೊಂಡಿರೋದಂದರೆ ಇದೇ L S two thunder. Mostly ತುಂಬ ಜನಕ್ಕೆ ಆಗಲೇ ಲಾಸ್ಟ್ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ಇದ್ರ ರೇಟ್ ಬಗ್ಗೆನೂ ಗೊತ್ತಾಗುತ್ತೆ. ನಲ್ವತ್ತ ಐದು ಸಾವಿರ ಕೊಟ್ಟು ತೊಗೊಂಡಿರೋದು. ಸೊ ನಲ್ವತ್ತೈದು ಸಾವಿರ ಕೊಟ್ಟು ತೊಗೊಂಡು ಈ ಹೆಲ್ಮೆಟಲ್ಲಿ ಏನೇನು ಸಿಗುತ್ತೆ, ಏನಕ್ಕೆ ಅದಕ್ಕೆ ನಲ್ವತ್ತೈದು ಸಾವಿರ ಕೊಡಬೇಕು ಅಂತ ತಿಳಿಸ್ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿ ಅನ್ಬಾಕ್ಸ್ ಮಾಡಿ ಎಲ್ಲ ಡೀಟೇಲ್ಸ್ಗಳನ್ನು ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಓಕೆ, ಸೊ ಬಾಕ್ಸ್ನ ಓಪನ್ ಮಾಡಿ ಅನ್ಬಾಕ್ಸ್ ಮಾಡಿ ಒಂದೊಂದೇ ಐಟಮ್ಸ್ನ ತೆಗಿಯೋಣ ಫಸ್ಟು ಬಾಕ್ಸಿಂದ, ಆಮೇಲೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ಅನ್ಬಾಕ್ಸ್ ಮಾಡ್ತಾ ಇರೋದು ಬಂದ್ಬಿಟ್ಟು ಅನ್ಬಾಕ್ಸ್ ಅವರ ಸ್ಟುಡಿಯೋದಲ್ಲಿ. ಸೊ ನೋಡ್ತಾ ಇರ್ಬೋದು ಈ ಬ ಈ ಬ್ಯಾಕ್ಗ್ರೌಂಡ್ ಸ್ವಲ್ಪ ತುಂಬ ಜನ ಅನ್ಬಾಕ್ಸ್ ಫಾಲೋ ಮಾಡೋರಿಗೆ, ಅನ್ಬಾಕ್ಸ್ karnataka ಚಾನಲ್ನ ಫಾಲೋ ಮಾಡೋರು ಗೊತ್ತಿರುತ್ತೆ ಈ ಬ್ಯಾಕ್ಗ್ರೌಂಡು. ಬನ್ನಿ ಒಂದೊಂದಾಗಿ ಓಪನ್ ಮಾಡೋಣ. ಫಸ್ಟು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಸೊ ಮೇಲೆ ಟಾಪಲ್ಲಿರೋದು ಒಂದು ಎತ್ಬಿಡ್ತೇನೆ ಫಸ್ಟು. ಸೊ ಓಕೆ, ಇಲ್ಲೊಂದು ಟಿಂಟೆಡ್ ವೈಸರ್ ಒಂದಿದೆ, ಎಕ್ಸ್ಟ್ರಾ ಅಡಿಷ್ನಲ್ ವೈಸರು. ಅದಾದಮೇಲೆ ಇದರಲ್ಲಿ ಒಂದು ಸ್ವಲ್ಪ ಐಟಮ್ಸ್ ಇದೆ, ಇದು ಲಾಸ್ಟಲ್ಲಿ ತೆಗ್ದು ತೋರಿಸ್ತೀನಿ, ಒಂದೊಂದೇ ತೆಗ್ದು ತೋರಿಸ್ತೀನಿ. ಸೊ ಮೇನ್ ಐಟಮ್ ಬಂದ್ಬಿಟ್ಟು ನೋಡಿ ಈ ಬ್ಯಾಗಲ್ಲಿದೆ. ಸೊ ಈ ಬ್ಯಾಗು ಒಂಥರ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಮೆಟೀರಿಯಲ್ ಎಲ್ಲ ಸೂಪರಾಗಿದೆ. ಓಕೆ, ಸೊ ಇದೊಂದು ಬ್ಯಾಗು, ಇದರೊಳಗಡೆ ಹೆಲ್ಮೆಟ್ ಇರುತ್ತೆ. ಸೊ ಇದನ್ನು ಆಮೇಲೆ ನಿಧಾನಕ್ಕೆ ಅನ್ಬಾಕ್ಸ್ ಮಾಡೋಣ. ಅದು ಬಿಟ್ಟು ಒಂದು ಪಿನ್ ಲಾಕು ಮತ್ತು ಒಂದು ಪೀಲ್ ಆಫ್ಸು. ಸೊ ಇಷ್ಟು ಕೊಟ್ಟಿದ್ದಾರೆ. ಸೊ ಬನ್ನಿ ಒಂದೊಂದಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ಒಂದು ಟಿಂಟೆಡ್ ವೈಸರು ನಿಮಗೆ ಹೆಲ್ಮೆಟ್ ಒಳಗಡೆ ಅಂದರೆ ಹೆಲ್ಮೆಟ್ ಬಾಕ್ಸಲ್ಲಿ ಸಿಗುತ್ತೆ ಈ ಹೆಲ್ಮೆಟ್ ಜೊತೆಗೆ. ಸೊ ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಪ್ರೈಸ್ ಬಂದ್ಬಿಟ್ಟು ಮೂರುವರೆ ಸಾವಿರ ಆಗುತ್ತೆ ಆಚೆ ನೀವು ಮಾರ್ಕೆಟಲ್ಲಿ ತೊಗೋಬೇಕು ಅಂತಂದರೆ ಈ ಒಂದು ವೈಸರ್ಗೆ. ಸೊ ವೈಸರ್ನ ಸೈಡ್ಗಿಡೋಣ. ನೆಕ್ಸ್ಟ್ ಯಾವುದಿದೆ ನೋಡೋಣ.
ನೆಕ್ಸ್ಟ್ ಬಂದ್ಬಿಟ್ಟು ಪೀಲ್ ಆಫ್ಸ್. ಸೊ ಈ ಪೀಲ್ ಆಫ್ಸು ನಿಮಗೆ ಯೂಶಲಿ ನಮ್ಮ ಪಿನ್ ಲಾಕ್ ಹೆಂಗೆ ಒಳಗಡೆಯಿಂದ ಆ್ಯಂಟಿಫಾಗ್ ಒಳಗಡೆಯಿಂದ ಲಾಕ್ ಮಾಡ್ತಾರೆ, ಇದನ್ನು ಆಚೆಯಿಂದ ಹಾಕ್ತಾರೆ ವೈಸರ್ಗೆ. ಏನಕ್ಕೆ ಅಂತಂದರೆ ಆಫ್ ರೋಡ್ ಕಂಡೀಷನ್ಸಲ್ಲೆಲ್ಲ ನಿಮಗೆ ಮಣ್ಣು ಸಿಡಿತಾ ಇರುತ್ತೆ ಅಥವಾ ಧೂಳು ಬೀಳ್ತಾ ಇರುತ್ತೆ ನಿಮಗೆ ಹೆಲ್ಮೆಟ್ ವೈಸರ್ಗೆ. ಸೊ ರೈಡರ್ ಯಾರಿರ್ತಾರೆ ಅವರು ರೇಸಿಂಗ್ ಮೂಡಲ್ಲಿರುವಾಗ ಅವರು ಒರೆಸ್ಕೊಳಕ್ಕೆಲ್ಲ ಆಗಲ್ಲ. ಸೊ ಅದಕ್ಕೆ ಪೀಲ್ ಆಫ್ಸ್ ಅಂತ ಬರುತ್ತೆ. ಈ ಪೀಲ್ ಆಫ್ಸ್ನ ಏನು ಮಾಡ್ತಾರೆ ರೈಡರ್ಸ್ ಏನು ಮಾಡ್ತಾರೆ, ಜಾಸ್ತಿ ಮಣ್ಣು ಬೀಳ್ತಿದ್ದಂಗೆ ಒಂದೊಂದು ಲೇಯರ್ನ ಲೇಯರ್ನ ತೆಗೆದು ತೆಗೆದು ವೈಸರು ಕ್ಲಿಯರ್ ಆಗಿಬಿಡುತ್ತೆ. ಸೊ ಒರ್ಸ್ಕೊಳೋದ್ಕಿಂತ ಒಂದೊಂದೇ ಒಂದೊಂದೇ ಪೀಲ್ ಆಫ್ ಮಾಡ್ತಾರೆ. ಸೊ ಆ ಪೀಲ್ ಆಫ್ಸು ಕೊಟ್ಟಿರ್ತಾರೆ. ಯೂಶಲಿ ನಮಗೆ ಟೂರಿಂಗಿಗೆ ಬೇಕಾಗಲ್ಲ, ಬಟ್ ನೋಡೋಣ ಯಾವತ್ತಾದರೂ ರೇಸಿಂಗ್ ಗೀಸಿಂಗ್ ಹೋದರೆ ಅವಾಗ ಬೇಕಾಗತ್ತೆ. ಸೊ ಇದು ನಿಮಗೆ ಆಲ್ಮೋಸ್ಟ್ ಒಂದು ಎರಡು ಸಾವಿರ ರೂಪಾಯಿ ವರ್ತ್ ಪೀಲ್ ಆಫ್ಸು ನಿಮಗೆ ಇದೇ ಒಂದು ಬ್ಯಾಗಲ್ಲಿ ಬರುತ್ತೆ. ಸೊ ನೆಕ್ಸ್ಟು ನಿಮಗೆ ಸಿಗೋದು pin lock max one twenty. So ಇದು ಎಲ್ ಎಸ್ ಟೂದು. ಸೊ ಇದು ಬಂದ್ಬಿಟ್ಟು ಆ್ಯಂಟಿ ಫಾಗು. ಸೊ ಇದು ಆಲ್ಮೋಸ್ಟ್ ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿವರೆಗೂ ಆಗುತ್ತೆ ನೀವು ಆಚೆ ಮಾರ್ಕೆಟಲ್ಲಿ ಹೊಸದು ಬೈ ಮಾಡಬೇಕು ಅಂತಂದರೆ. ಇದಾದಮೇಲೆ ನಿಮಗೆ ಒಂದು ಹೈಡ್ರೇಷನ್ ಪೈಪ್ ಸಿಗುತ್ತೆ. ಸೊ ಇದು ಡೈರೆಕ್ಟು ನಾವು ಹೆಲ್ಮೆಟ್ ಒಳಗಡೆ ಮೌಂಟ್ ಮಾಡ್ಕೊಬೋದು. ಸೊ ಯೂಶಲಿ ನೀವು ಹೈಡ್ರೇಷನ್ ಬ್ಯಾಗ್ಸಲ್ಲಿ ನೋಡಿದ್ದೀರಾ, ಪೈಪ್ ಇಲ್ಲಿ ನೇತಾಡ್ತಾ ಇರುತ್ತೆ. ಸೊ ಇದನ್ನು ನಾವು ಹೆಲ್ಮೆಟ್ ಒಳಗಡೆ ಎತ್ತಿ ಕುಡಿಯೋದು ಕಷ್ಟ ಆಗುತ್ತೆ ಈ ಹೆಲ್ಮೆಟಲ್ಲಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಅವರೇ ಒಂದು ಪೈಪ್ ಕೊಟ್ಟಿದ್ದಾರೆ. ಈ ಪೈಪು ಹೆಲ್ಮೆಟ್ ಒಳಗಡೆ ಮೌಂಟ್ ಆಗುತ್ತೆ. ಹೆಲ್ಮೆಟ್ ಒಳಗಡೆ ಮೌಂಟ್ ಆಗೋಕ್ಕೂ ಜಾಗ ಕೊಟ್ಟಿದ್ದಾರೆ. ಸೊ ಅಲ್ಲಿ ಮೌಂಟ್ ಮಾಡಿದ ಮೇಲೆ ನಿಮಗೆ ಈ ಔಟ್ಲೆಟ್ ಪೈಪ್ ಏನಿದೆ ಇದನ್ನು ನಾವು ನಮ್ಮ ಹತ್ರ ಇರೋ ಹೈಡ್ರೇಷನ್ ಪೈಪ್ಗೆ ಏನಿದೆ ಅದು ಅಟ್ಯಾಚ್ ಮಾಡಿಕೊಂಡ್ರೆ ನಾವು on the go without any hazard ನಾವು ನೀರನ್ನ ಕುಡಿತಾ ಇರ್ಬೋದು. ಸೊ ಅದಕ್ಕೆ ಇದೊಂದು ಪೈಪ್ ಇದೆ. ಇದ್ರದ್ದು ಪ್ರೈಸ್ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಮೋಸ್ಟ್ಲಿ ನನಗೆ ಗೊತ್ತಿರೋ ಒಂದು three hundred to five hundred rupees ಒಳಗಡೆನೇ ಇರ್ಬೋದು ಅಂತ ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ನಿಮಗೆ ಹೆಲ್ಮೆಟ್ ನೆಕ್ ಸಪೋರ್ಟರ್ ಅಂತ ಒಂದು ಬರುತ್ತೆ. ಸೊ ಇದು ಆಲ್ಮೋಸ್ಟ್ ನಿಮಗೆ ಸಾವಿರ ರೂಪಾಯಿವರೆಗೂ ಬರ್ತಿದೆ ಇದು, ನೀವು ಆಚೆ ಮಾರ್ಕೆಟಲ್ಲಿ ತೊಗೊತೀನಿ ಅಂತಂದರೆ. ಸೊ ಇದಕ್ಕೆ ನಾವು ಏರ್ ಬ್ಲೋ ಮಾಡಿ ಏರ್ ಪಿಲ್ಲೋ ಥರನೇ ಇರುತ್ತೆ ಒಂಥರ, ಇಲ್ಲಿ ನಿಮಗೆ ಕತ್ತತ್ರ ನೀಟಾಗಿ ಕುತ್ಕೊಳುತ್ತೆ. ಯಾವ್ದಾದ್ರು ಇಮೇಜ್ ಇದ್ದರೆ ನಾನು ಹಾಕ್ತೀನಿ. ಸೊ ಅದ್ರ ಮೇಲೆ ಹೆಲ್ಮೆಟ್ ವೆಯ್ಟ್ ಎಲ್ಲ ಅದ್ರ ಮೇಲೆ ಬಿದ್ದಿರುತ್ತೆ. ಸೊ ತುಂಬ ಜನ ಕತ್ತು ನೋವಿರೋರೆಲ್ಲ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ನಾನು ಇದುವರೆಗೂ ಯೂಸ್ ಮಾಡಿಲ್ಲ, ಬಟ್ ಇದರಲ್ಲಿ ಬಾಕ್ಸಲ್ಲಿ ಇನ್ಕ್ಲೂಡಾಗಿ ಬರುತ್ತೆ. ಸೊ ಇದು almost around nine hundred to thousand rupees, ಸಾವಿರ ರೂಪಾಯಿವರೆಗೂ ಇದೆ ಇದು. ಸೊ ಇದು ನೋಡೋಣ ಮುಂದಕ್ಕೆಲ್ಲ ನಾವು ಯೂಸ್ ಮಾಡಬೇಕು ಅಂತಂದರೆ ಯೂಸ್ ಆಗುತ್ತೆ. ಸೊ ಇದಾದಮೇಲೆ ಒಂದು ಬ್ರೆತ್ ಗಾರ್ಡ್ ಅಂತ ಬರುತ್ತೆ ನಿಮಗೆ. ಸೊ ಈ ಒಂದು ಕೋಲ್ಡ್ ಕಂಡೀಷನ್ಸಲ್ಲಿ ನಾವೇನು ಒಳಗಡೆ ಹೆಲ್ಮೆಟ್ ಒಳಗಡೆ ಬ್ರೀತ್ ಮಾಡ್ತಾ ಇರ್ತೀವಿ, ಅದನ್ನು ಡಿಫ್ಲೆಕ್ಟ್ ಆಗಕ್ಕೆ ಬಿಡಲ್ಲ ಎಲ್ಲಿಗೆ, ವೈಸರ್ಗೆ. ಸೊ ಅದು ಒಂದು ಅನುಕೂಲ ಇದೊಂದು ಕೊಟ್ಟಿದ್ದಾರೆ. ಇದು ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದರಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಯೂಸ್ ಮಾಡಿ ಇದ್ರ ಯೂಸೇಜ್ ಯಾವ ಥರ ಇದೆ ಅಂತಲೂ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಇದು ಎಷ್ಟು ಪ್ರೈಸ್ ಇದೆ ಅಂತಲೂ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನಿಮ್ಗೆ ಏನಾರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇದನ್ನು ಯಾರನ್ನ ಯೂಸ್ ಮಾಡ್ತಾಯಿದ್ರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇದೆ ಇದು ಅಂತ. ಓಕೆ, ಸೊ ಇಷ್ಟು ನಮ್ಮ ಒಂದು ಎಲ್ ಎಸ್ ಟು ಹೆಲ್ಮೆಟ್ ಜೊತೆಗೆ, ಥಂಡರ್ ಹೆಲ್ಮೆಟ್ ಜೊತೆಗೆ ಬರೋ ಅಂಥ ಪ್ರಾಡಕ್ಟ್ಸ್ಗಳು. ಸೊ ಈಗ ನಾವು ಮೇನು ಹೆಲ್ಮೆಟ್ಗೆ ಹೋಗ್ಬಿಡೋಣ. ಹೆಲ್ಮೆಟ್ನ ಮತ್ತೆ ಈ ಬ್ಯಾಗಿಂದ ಅನ್ಬಾಕ್ಸ್ ಮಾಡೋಣ. ಇವಾಗ ಬಂದಿದೆ ನಮ್ಮ ಎಲ್ ಎಸ್ ಟು ಥಂಡರ್ನ ಅನ್ಬಾಕ್ಸ್ ಮಾಡೋ ಟೈಮ್.
ಸೊ ಆ್ಯಕ್ಚುಲಿ ಬ್ಯಾಗ್ ಕ್ವಾಲಿಟಿನೂ ಸೂಪರ್ ಆಗಿದೆ. ನೀವು ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂತಂದರೆ ಹೆಲ್ಮೆಟ್ ತೊಗೊಂಡು ನೀವು ಫ್ಲೈಟಲ್ಲಿ ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ಒಂಥರ ಬ್ಯಾಗ್ ನೋಡಿ ಎಷ್ಟು ಸೂಪರ್ ಆಗಿದೆ. ಸೊ ಆರಾಮಾಗಿ ಇದರಲ್ಲಿ ಹೆಲ್ಮೆಟ್ ಇಟ್ಕೊಂಡು ನೀವು ಎಲ್ಲಿ ಬೇಕೋ ಟ್ರಾವೆಲ್ ಮಾಡ್ಬೋದು. ಇದಕ್ಕೆ ಹೆಲ್ಮೆಟ್ಗೆ ಅಂತಲೇ ನೀವು ಒದ್ದಾಡೋಂಥ ಅವಶ್ಯಕತೆ ಇರಲ್ಲ, ಅಥವಾ ಹೆಲ್ಮೆಟ್ಗೆ ಅಂತಲೇ ಸಪ್ರೇಟ್ ಬ್ಯಾಗ್ ಹುಡ್ಕುವಂಥ ಅವಶ್ಯಕತೆ ಕೂಡ ಇರಲ್ಲ. ಇದು ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ ಇದು material. Okay, so helmet bag ಒಳಗಡೆ ಹೆಲ್ಮೆಟ್ಟು ಈ ಥರ ಕವರಿಂಗಲ್ಲಿ ಬರುತ್ತೆ. ಇದು ಒಂದು ಸಣ್ಣ ಬ್ಯಾಗು, ಅಂದರೆ ಔಟರ್ ಲೇಯರ್ ಕವರ್ ಆಗ್ತಾ ಇರೋದು. ಸೊ ಈಗ ಸದ್ಯಕ್ಕೆ ಈ ಬ್ಯಾಗ್ನ ಕೆಳಗಡೆ ಇಟ್ಬಿಡೋಣ. ಓಕೆ, ಸೊ ಆ ಬ್ಯಾಗಿಂದ ತೆಗೆದ ಮೇಲೆ ಒಂದು ಸಣ್ಣ ಬಟ್ಟೆ ಮೆಟೀರಿಯಲಲ್ಲಿ ಒಂದು ಕವರಿಂಗ್ ಇರುತ್ತೆ. ಸೊ ಇದನ್ನು ತೆಗೆದ್ಬಿಡೋಣ. ಇದನ್ನು ತೆಗೆದ್ರೆ ನಮ್ಮ ಕಾಸ್ಟ್ಲಿಯೆಸ್ಟ್ ಹೆಲ್ಮೆಟ್ ನನ್ನ ಜೀವನದಲ್ಲಿ ತೊಗೊಂಡಿರೋದು ರಿವೀಲ್ ಆಗುತ್ತೆ ನೋಡಿ. ಇದೆ ನೋಡಿ, ಫ್ರಂಟಿಂದ ಈ ಥರ ಕಾಣಿಸುತ್ತೆ, ಇದು ಸೈಡು, ಇದು ರೇರ್. ಸೊ ಈ ಥರ ಒಂದು ತ್ರೀ ಸಿಕ್ಸ್ಟಿ ವಿಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ. ಮತ್ತು ಆ್ಯಕ್ಚುಲಿ ಇದ್ರದ್ದು ನನಗೆ ಇಷ್ಟ ಆಗಿದ್ದು ಅಂತಂದರೆ ನೋಡಿ, ಒಂದು ಏರೋಡೈನಾಮಿಕ್ಸು ಎಷ್ಟು ಕೂಲಾಗಿ ಏರ್ ಕ್ಲಿಯರ್ ಆಗುತ್ತೆ. ಎರಡನೇದು ವೆಯ್ಟು, ಯಾಕಂದರೆ ನನ್ನ ಸೈಜ್ ಬಂದ್ಬಿಟ್ಟು ಡಬಲ್ ಎಕ್ಸೆಲ್. ಯೂಶ್ವಲಿ ಯಾವುದೇ ಕಂಪ್ನೀಲಿ ಡಬಲ್ ಎಕ್ಸೆಲ್ಲು ವೆಯ್ಟ್ ಜಾಸ್ತಿ ಇರುತ್ತೆ, ಕಾರ್ಬನಲ್ಲೂ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಇದೇ ಹೆಲ್ಮೆಟ್ಟು ಬೇರೆ ಸ್ಮಾಲ್ ಅಥವಾ ಮೀಡಿಯಮ್ ಆ ಸೈಜಲ್ಲಿ ತೊಗೊಂಡ್ರೆ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ಬಂದ್ಬಿಡುತ್ತೆ, ಲೈಟ್ ವೆಯ್ಟು. ಇದು ನಾನು ಡಬಲ್ ಎಕ್ಸೆಲ್ ಇದ್ದು ಇದ್ರೂ ತೌಸಂಡ್ ಫೋರ್ ಹಂಡ್ರೆಡ್ ಗ್ರಾಮ್ಸು ಈ ಹೆಲ್ಮೆಟ್ಟು ತುಂಬ ಲೈಟ್ ವೆಯ್ಟ್ ಇತ್ತು. ಹಾಕಿದ ತಕ್ಷಣ ನನಗೆ ಗೊತ್ತಾಯ್ತು. ಆ್ಯಕ್ಚುಲಿ ಲಾಸ್ಟ್ ವೀಡಿಯೋಲ್ಲಿ ನೋಡಿದರೆ ಹೇಳ್ತೀನಿ, ಹಾಕಿದ ತಕ್ಷಣ ಡಿಸೈಡ್ ಮಾಡಿಬಿಟ್ಟೆ ಇದೇ ಹೆಲ್ಮೆಟು ಅಂತ. ಯಾಕಂದರೆ ನಾನು ಹಿಂದಿನ ಹೆಲ್ಮೆಟ್ ಬಂದ್ಬಿಟ್ಟು ನಮ್ಗೆ almost thousand eight hundred to thousand nine hundred grams ಇತ್ತು. ಸೊ ತುಂಬ ವೆಯ್ಟ್ ಇತ್ತು ಇದು ಕಂಪೇರ್ ಮಾಡಿಕೊಂಡ್ರೆ. ಸೊ ಇದು ಹಾಕ್ಕೊಂಡಿದ್ದ ತಕ್ಷಣ ಒಂಥರ ಹೆಲ್ಮೆಟೇ ಹಾಕ್ದಿರಂಗೆ ಅನ್ಸ್ಬಿಡ್ತು ಒಂದು ಟೈಮು. ಸೊ ಅದಕ್ಕೋಸ್ಕರ ಫೈನಲಿ ಇದನ್ನೇ ಡಿಸೈಡ್ ಮಾಡಿಕೊಂಡು ಇದನ್ನೇ ತೊಗೊಂಡೆ. ಸೊ ನೀವು ನೋಡ್ಬೋದು ಹೆಲ್ಮೆಟು ಇದು actually nine K carbon. So ಏನಕ್ಕೆ ನಲವತ್ತೈದು ಸಾವಿರ ಈ ಹೆಲ್ಮೆಟು ಅಂತಂದರೆ, ಸೊ ಕಾರ್ಬನ್ ಫೈಬರಲ್ಲಿ ನಿಮಗೆ six K, nine K, twelve K, twenty four K ಅಂತ ಈ ಥರ ಕಾರ್ಬನ್ದು ಗ್ರೇಡ್ಸ್ ಇದೆ. ಸೊ ಇದು ಬಂದ್ಬಿಟ್ಟು carbon nine K. So nine K carbon use ಮಾಡಿ ಮಾಡಿರೋಂತಹ ಹೆಲ್ಮೆಟ್ ಇದು. ಪ್ಲಸ್ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ ಇದು fim ಸರ್ಟಿಫೈಡ್, ಅಂದರೆ federation of international motor cycles. ಈ ಒಂದು fim ಸರ್ಟಿಫಿಕೇಷನ್ಸ್ ಏನಿದೆ ತುಂಬ ಬ್ರ್ಯಾಂಡ್ಸಲ್ಲಿ ಸಿಗಲ್ಲ, ಅಂದರೆ ತುಂಬ ಹೆಲ್ಮೆಟಲ್ಲಿ ಬರಲ್ಲ ಇದು. ಇದು ತುಂಬ high level motor cycle racing, motor cycle ನಿಮಗೆ ಕಾಂಪಿಟೇಷನ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಯೂಸ್ ಮಾಡುವಂಥ ಹೆಲ್ಮೆಟ್ಗೆ fim ಸರ್ಟಿಫಿಕೇಷನ್ ಕಂಪಲ್ಸರಿ ಇರುತ್ತೆ. ಸೊ ಈ ಹೆಲ್ಮೆಟು ಮೋಟೋ ಜಿ ಪಿಲಿ ಕೂಡ ಯೂಸ್ ಆಗುತ್ತೆ. ನೀವು ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ, ಯಾವುದೇ ರೇಸ್ಗೆ ಹೋಗಿ ನೀವು ಇದು fim ಸರ್ಟಿಫೈಡ್ ಅಂತ ತೋ ಹೇಳಿದ್ರೆ ಸಾಕು. ಇದು ಹೇಳೋದು ಬೇಡ, ಒಂದು ಹೇಳ್ತೀನಿ ನೋಡಿ. ಇಲ್ಲಿ ಮುಂಚೆ ಯೂಶಲಿ ಎಲ್ಲ ಈ ಥರ ಒಂದು ಇಲ್ಲಿ ನೋಡಿ, ಇದು fim ಸರ್ಟಿಫಿಕೇಷನ್ದು ಒಂದು ಮೊನೊಲೋಗೋ ಲೋಗೋ ಇದು. ಸೊ ಇದು ಕೊಟ್ಟಿರ್ತಾರೆ. ಈ ಒಂದು LS2 ಹೆಲ್ಮೆಟಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ ನಿಮಗೆ fim ಸರ್ಟಿಫಿಕೇಷನ್ನು ಇಲ್ಲಿ ನಿಮಗೆ ಮೌಂಟೆಡ್ ಆಗಿ ಬಂದ್ಬಿಡುತ್ತೆ. ನೋಡಿ ಇಲ್ಲಿ ಸ್ಕ್ಯಾನರ್ ಇದೆಯಲ್ಲ, ಸೊ ಈ ಒಂದು fim ಸರ್ಟಿಫಿಕೇಷನ್ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಯೂಶ್ವಲಿ ಈ ಇಲ್ಲಿ ಈ ಜಾಗದಲ್ಲಿ ಈ ಥರ ಈ ಒಂದು ಸರ್ಟಿಫಿಕೇಷನ್ನ ಇಲ್ಲಿ ಡಿಸ್ಪ್ಲೇ ಮಾಡೋದಕ್ಕೂ ಎಕ್ಸ್ಟ್ರಾ ದುಡ್ಡು ಕೊಡಬೇಕು ಅಂತ ಕೇಳ್ಪಟ್ಟೆ ನಾನು. ಸೊ ಅದು ಈ ಒಂದು L S L S two ಥಂಡರಲ್ಲಿ ಇದೆ ನೋಡಿ, ಇಲ್ಲಿದೆ. ಓಕೆ, ಸೊ ಆ್ಯಕ್ಚುಲಿ ಇದು ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ತಾಯಿದೆ, ತೆಗೆದ್ಬಿಡೋಣ ಸದ್ಯಕ್ಕೆ ಸೈಡಿಗೆ.
ಇನ್ನು ರಿಟರ್ನ್ ಮಾಡೋಕ್ಕಾಗಲ್ಲ ಇವಾಗ ಇದನ್ನ.
ರಿಟರ್ನ್ ಮಾಡಬಾರ್ದು ಅಂತಲೇ ತೊಗೊಂಡಿರೋದು. ಓಕೆ, ಸೊ ನೋಡಿ ಈ ಹೆಲ್ಮೆಟಲ್ಲಿ ತುಂಬ ಏರ್ ವೆಂಟಿಲೇಷನ್ಸ್ ಇದೆ ನೋಡಿ. ಒಂದು ವೆಂಟಿಲೇಷನ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ, ಇದು ಎರಡನೇ ವೆಂಟಿಲೇಷನ್ನು ನೀವು ವೈಸರ್ ಕ್ಲೋಸ್ ಮಾಡಿದ್ರೆ ಇಲ್ಲಿರುತ್ತೆ, ಟಾಪಲ್ಲಿ ಬರುತ್ತೆ ನಿಮಗೆ. ಇಲ್ಲಿ ನೋಡಿ ಓಪನಿಂಗ್ ಮತ್ತು ಕ್ಲೋಸಿಂಗು. ಆ್ಯಕ್ಚುಲಿ ಇದು ಫಂಕ್ಷನು ಸೂಪರಾಗಿ ಆಗ್ತಾಯಿದೆ ನೋಡಿ. ಮೂರನೇ ಏರ್ ವೆಂಟಿಲೇಷನ್ಸು ನಿಮಗೆ ಇಲ್ಲಿ ಕೊಟ್ಟಿರ್ತಾನೆ ನೋಡಿ. ಓಕೆ, ಸೊ ಈ ಏರ್ ವೆಂಟಿಲೇಷನ್ಸು ಹೋಗಿರೋದೆಲ್ಲ ಇಲ್ಲಿಂದ ಆಚೆ ಬರುತ್ತೆ. ಮತ್ತು ಇದು ತುಂಬ ಏರೋಡೈನಮಿಕ್ಸ್ ಮಾತ್ರ ಸಕ್ಕದಾಗಿದೆ ಇದ್ರದ್ದು. ಯಾಕಂದರೆ ರೇಸಿಂಗ್ ಹೆಲ್ಮೆಟ್ ಅಲ್ವಾ, ಸೊ ರೇಸಿಂಗ್ ಹೆಲ್ಮೆಟಲ್ಲಿ ಸ್ವಲ್ಪ ಚಿಕ್ಕ ಸಣ್ಣ ಸಣ್ಣ ಫ್ಯಾಕ್ಟರ್ಸೂ ಮ್ಯಾಟ್ರ್ ಆಗುತ್ತೆ, ಸ್ಪೀಡು ಮತ್ತು ಕಾಂಪಿಟೇಷನ್, ವಿನ್ನು ಮತ್ತು ಲೂಸರ್ ಮಧ್ಯೆ. ಸೊ ಅದಕ್ಕೋಸ್ಕರ ತುಂಬ ನೋಡಿಕೊಂಡು ಆರ್ ಎನ್ ಡಿ ಹಾಕಿ ಮಾಡಿರ್ತಾರೆ ಈ ಹೆಲ್ಮೆಟ್ನ. ಪ್ಲಸ್ ನಿಮಗೆ ಇಲ್ಲಿ ಈ ವೈಸರ್ದೇನಿದೆ ಇದು ಆ್ಯಕ್ಚುಲಿ ತ್ರೀ ಟೈಪ್ಸ್ ಅನ್ಲಾಕ್ ಆಗುತ್ತೆ. ಒಂದು ಇಷ್ಟೇ ನೋಡಿ, ಈ ಈ ಥರ ಅನ್ಲಾಕ್ ಆಗುತ್ತೆ. ಅಂದರೆ ಲೈಟಾಗಿ ನಿಮಗೆ ಏರು ಅದು ಬರ್ತಾ ಇರುತ್ತೆ ಒಳಗಡೆ, ಅಂದರೆ ಫ್ರೆಶ್ ಏರು ಬರ್ತಾ ಇರುತ್ತೆ. ಮತ್ತು ಇನ್ನೊಂದು ಇದು ಒಂದು, ಇದು ಎರಡು. So two steps, actually three steps, ಅದನ್ನು ಕೌಂಟ್ ಮಾಡಿಕೊಂಡ್ರೆ ತ್ರೀ ಸ್ಟೆಪ್ಸಲ್ಲಿ ನಿಮಗೆ ಹೆಲ್ಮೆಟು ನಿಂತ್ಕೊಳ್ಳುತ್ತೆ. ಆ್ಯಕ್ಚುಲಿ ಇದನ್ನು ಓಡಿಸಿ ನೋಡಬೇಕು ಎಷ್ಟು ಸ್ಟೆಬಿಲಿಟಿ ಇರುತ್ತೆ ಅಂತ. ಯಾಕಂದರೆ ಕೆಲವೊಂದು ಹೆಲ್ಮೆಟ್ ಈ ಥರ ಬಂದ್ರೂ ಏನಾಗುತ್ತೆ, ಜಾಸ್ತಿ ಗಾಳಿ ಬಂತು ಅಂದರೆ ಅದಷ್ಟದೇ ಹಿಂಗೆ ಕ್ಲೋಸ್ ಆಗೋದು ಇದಾಗ್ತಾ ಇರುತ್ತೆ. ಬಟ್ ಇದರಲ್ಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಮುಂದಿನ ದಿನಗಳು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಪ್ಲಸ್ ಇದು ಲಾಕು ಮತ್ತು ಈ ಈ ವೈಸರ್ನ ತೆಗಿಯೋದೇನಿದೆಯಲ್ಲ ಮೆಕ್ಯಾನಿಸಮು, ಅದು ಸೂಪರ್ ಆಗಿದೆ. ಆ್ಯಕ್ಚುಲಿ ಇಲ್ಲೆಲ್ಲ ಕ್ರೋಮ್ ಡಿಸೈನ್ಸ್ ಕೊಟ್ಟಿದ್ದಾರೆ ನಿಮಗೆ. ನಾನು ಒಂದು ವೀಡಿಯೋದಲ್ಲಿ ನೋಡಿದೆ, ನಿಮಗೆ ಬೇರೆ ಕಂಟ್ರೀಸಲ್ಲೆಲ್ಲ ಒಂದು ಕ್ರೋಮ್ ಇರುತ್ತೆ, ನಿಮಗೆ ಕ್ರೋಮ್ ಬೇಡ ಅಂತಂದರೆ ನಿಮಗೆ ಬ್ಲ್ಯಾಕ್ ಕಲರ್ದು ಇನ್ನೊಂದು ಎಕ್ಸ್ಟ್ರಾ ಪೀಸ್ ಕೊಟ್ಟಿರ್ತಾರೆ. ಸೊ ಅದನ್ನು ಹಾಕೋಬೋದು ಇದರಲ್ಲಿ. ಬಟ್ ಆ್ಯಕ್ಚುಲಿ ಇಲ್ಲಿ ಆ ಬಾಕ್ಸಲ್ಲಿ ಇರಲಿಲ್ಲ. ನಾನು ಬೇರೆ ಯಾವುದೋ ಒಂದು ವೀಡಿಯೋ ನೋಡಿದಾಗ ಯು ಎಸ್ ಮತ್ತು ಯುರೋಪಲ್ಲೆಲ್ಲ ಇತ್ತದು. ನೋಡಬೇಕು ಅದು ಬಂದಿದೆಯಾ ಎಲ್ಲರಿಗೂ, ಅಥವಾ ನನ್ನ ಬಾಕ್ಸಲ್ಲಿ ನಮ್ಮ ಮಿಸ್ ಆಯಿತಾ ಅಥವಾ ಯಾರಿಗೂ ಬರ್ತಾ ಇಲ್ವಾ ಅಂತ ನೋಡಬೇಕು ಅದೊಂದು. ಸೊ ಇಲ್ಲಿದೆಯಲ್ಲ ನೋಡಿ, ವೈಸರ್ ತೆಗೆದು ತುಂಬ ಈಸಿ. ಇಲ್ಲಿ ಒಂದು ಲಾಕ್ ಇದೆ, ಇದನ್ನು ಓಪನ್ ಮಾಡಿಬಿಟ್ಟು ಹಿಂಗೆ ಬಿಟ್ಟರೆ ಇದು ನೋಡಿ, ಇದು ಓಪನ್ ಆಯ್ತು. ಈಗ ಅದೇ ಥರ ಇಲ್ಲೂ ಈ ಥರ ಪುಲ್ ಮಾಡಿ ಎಳೆದ್ರೆ ಓಪನ್ ಆಗುತ್ತೆ. ಆಮೇಲೆ ಇದನ್ನು ನೀಟಾಗಿ ಕೆಳಗಡೆ ಎಳೆದು ಹಿಂಗೆ ಓಪನ್ ಮಾಡಬೇಕು.
ನೋಡಿ ಎಷ್ಟು ಈಸಿಯಾಗಿ ಬಂತು. ಆಮೇಲೆ ಇದು ಬೇಕು ಅಂತಂದರೆ ಇಮಿಡಿಯೇಟಾಗಿ ನಾವು ಈ ಒಂದು ಟಿಂಟೆಡ್ ವೈಸರ್ ಏನಿದೆ ಇದನ್ನು ನಾವು ಇಮಿಡಿಯೇಟಾಗಿ ಫಿಟ್ ಮಾಡ್ಕೋಬೋದು. ಅಂದರೆ ಈಸಿಯಾಗಿ ಜಾಸ್ತಿ ಟೈಮ್ ತೊಗೊಳಲ್ಲ, ಟಕ್ಕಂತ ನೋಡಿ ಫಿಟ್ ಆಯಿತು. ಇದನ್ನು ಮತ್ತೆ ಲಾಕ್ ಮಾಡಿಬಿಟ್ರೆ ಅಷ್ಟೇ. ಕ್ಲಿಯರ್ ವೈಸರಿಂದ ಟಿಂಟೆಡ್ಗೆ just within thirty seconds practice ಮಾಡ್ಕೊಂಬಿಟ್ರೆ, ಇದು ನಾನು ಫಸ್ಟ್ ಟೈಮ್ ಹಾಕಿದ್ದು, ಸ್ವಲ್ಪ ಯೂಸ್ ಆಗಬೇಕು. ಸೊ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ನೀವು ತರ್ಟಿ ಸೆಕೆಂಡ್ಸಲ್ಲಿ ನೀವು ಆರಾಮಾಗಿ ಒಂದು ವೈಸರ್ನ ಚೇಂಜ್ ಮಾಡ್ಬೋದು. ಇದು ಏನಕ್ಕೆ ಅಂತಂದರೆ ನಾವು ಲಾಂಗ್ ರೈಡ್ ಮಾತಾ ಮಾಡ್ತಾ ಇರಬೇಕಾದ್ರೆ ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಬಿಸಿಲೆಲ್ಲ ಇರುತ್ತಲ್ಲ, ಸಂಜೆವರೆಗೂ ನಾವು ಟಿಂಟೆಡ್ ವೈಸರ್ ಹಾಕ್ಕೊಂಡು ಇಮಿಡಿಯೇಟಾಗಿ ಇಳಿದು ಟಕ್ಕಂತ ಇದನ್ನು ತೆಗೆದು ಆಮೇಲೆ ಕ್ಲಿಯರ್ ವೈಸರ್ಸ್ನ ಹಾಕ್ಕೊಂಡು ಹೋಗ್ಬೋದು. ಸೊ ಅಷ್ಟು ಈಸಿಯಾಗಿ ತೆಗ್ದು ನಾವು ಇದನ್ನು ಫಿಟ್ ಮಾಡ್ಕೋಬೋದು. ಬರಲ್ಲ ವೈಸರ್ ಎಷ್ಟು ಈಸಿಯಾಗಿ ತೆಗೆದು ಹಾಕ್ಬೋದು ಅಂತ. ಮತ್ತು ಒಳಗಡೆ ನೀವು ಸೊ ನೀವು ಇದು ನೋಡಿ, ಒಳಗಡೆ ಕುಷನ್ ಎಲ್ಲ ನೋಡೋದಾದರೆ ಪ್ರೀಮಿಯಂ ಕ್ವಾಲಿಟಿ ಕುಷನ್ ಅಂತಲೇ ಹೇಳ್ಬೋದು. ಸಖತ್ ಸ್ಮೂತಾಗಿದೆ. ಪ್ಲಸ್ ಇದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜಸ್ಸನ್ನು ಹೇಳ್ಬಿಡ್ತೀನಿ. ಇದರಲ್ಲಿ ನಮಗೆ ಇಂಟರ್ಕಾಮ್ ಹಾಕೋದಕ್ಕೆ ಅಥವಾ ಇಲ್ಲಿ ಸ್ಪೀಕರ್ಸ್ ಹಾಕ್ಕೊಳೋದಕ್ಕೆ ಜಾಗ ಕೊಟ್ಟಿರಲ್ಲ. ಯೂಶ್ವಲಿ ತುಂಬ ಹೆಲ್ಮೆಟ್ಸಲ್ಲೆಲ್ಲ ಅಲ್ಲಿ ಗ್ಯಾಪ್ ಕೊಟ್ಟಿರ್ತಾರೆ ನಿಮಗೆ, ಇದು ಸ್ಪೀಕರ್ಸ್ನೆಲ್ಲ ಪ್ಲೇಸ್ ಮಾಡೋಕ್ಕೆ ಜಾಗ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಕೊಟ್ಟಿಲ್ಲ, ಯಾಕಂದರೆ ಇದು ರೇಸ್ ಎಡಿಷನ್ಸ್ ಆಗಿರೋದ್ರಿಂದ ಇದಕ್ಕೆ ಅದು ಬರೋದಿಲ್ಲ. ಅದೊಂದು ಅಡ್ಜಸ್ಟ್ ಮಾಡ್ಕೋಬೇಕು ನಾವೇ ಏನಾದರೂ ಮಾಡಿ. ಓಕೆ, ಸೊ ನಿಮಗೆ ಡಿ ರಿಂಗ್ಸ್ ಲಾಕ್ ಸಿಸ್ಟಮ್ ಬರುತ್ತೆ, ಮತ್ತು ಎಮರ್ಜೆನ್ಸಿ ಪುಲ್ಲಿಂಗ್ ಬರುತ್ತೆ ನಿಮಗೆ ಇದೆರಡೂ. ಸೊ ಇದು ಎಮರ್ಜೆನ್ಸಿ ಏನಕ್ಕೆ ಅಂತಂದರೆ in case of any emergency helmet ತೆಗಿಬೇಕು ನಾವು ಬೇರೆಯವ್ರದ್ದು ಅಂದಾಗ ಅವರು ಅವರ ಅನ್ಕಾನ್ಷಿಯಸ್ ಏನೋ ಇರ್ತಾರೆ ಅಂದ್ಕೊಳ್ಳಿ. ಸೊ ಅಂಥ ಟೈ ಅಥವಾ ಹೆಡ್ ಇಂಜುರೀಸ್ ಆಗಿರುತ್ತೆ, ಅಂಥ ಟೈಮಲ್ಲಿ ಈ ಎರಡನ್ನೂ ಟೈಟಾಗಿ ಪುಲ್ ಮಾಡಿದ್ರೆ ಈ ಒಂದು ಕುಷನ್ ಏನಿದೆ ಅದು ಬಂದ್ಬಿಡುತ್ತೆ. ಅದಾದಮೇಲೆ ನಾವು ಹೆಲ್ಮೆಟ್ನ ನೀಟಾಗಿ ಎಗ್ರೆಸ್ ಮಾಡ್ಬೋದು. ಅದ್ರದ್ದು ಡೀಟೇಲ್ಡ್ ವೀಡಿಯೋ ಬೇಕಾದ್ರೆ ಮುಂದಕ್ಕೆ ಯಾವಾಗಾದ್ರೂ ಮಾಡಿ ಹಾಕ್ತೀನಿ. ಪ್ಲಸ್ ಇಲ್ಲಿ ನೀರಿಗೆ ಅಂತಲೇ ಇಲ್ಲಿ ನಿಮಗೆ ಜಾಗ ಕೊಟ್ಟಿರ್ತಾರೆ. ಇದು ಕ್ಯಾಮ್ರಾ ಹತ್ರ ಬರೋಕ್ಕಾಗುತ್ತಾ ನೋಡಿಸ್ತೀನಿ. ಇಲ್ಲಿದೆ. ಇದನ್ನು ನಾವು ಹಿಂಗೆ ತೆಗೆದ್ರೆ ನಾವಿಲ್ಲಿ ಆ ಪೈಪ್ ಏನಿದೆ ಅವಾಗ ತೋರಿಸಿದ್ನಲ್ಲ ನೋಡಿ, ಈ ಥರ ಇದು ಆಚೆ ಬರುತ್ತೆ. ಸೊ ಇಲ್ಲಿ ಈ ಜಾಗ ಏನಿದೆ ನೋಡಿ, ಈ ಜಾಗ ಏನಿದೆ, ಸೊ ಇಲ್ಲಿ ಈ ಜಾಗ ಏನಿದೆಯಲ್ಲ ಇಲ್ಲಿ ಆ ಪೈಪು ಫಿಟ್ ಆಗುತ್ತೆ. ಆ ಪೈಪಲ್ಲಿ ಫಿಟ್ಟಾಗಿ ಇಲ್ಲಿಂದ ಆಚೆ ಬರುತ್ತೆ. ಅದನ್ನು ನಾವು ಹೈಡ್ರೇಷನ್ ಬ್ಯಾಗಿಗೆ ಹಾಕೋಬೋದು. ಇಲ್ಲ ಅಂತಂದರೆ ನೀವು ಹೈಡ್ರೇಷನ್ ಬ್ಯಾಗ್ ಯೂಸ್ ಮಾಡಲ್ಲ ಅಂತಂದರೆ ಇದನ್ನು ಕ್ಲೋಸ್ ಮಾಡಿ ನೀಟಾಗಿ ಇಟ್ಕೋಬೋದು ಅದೇ ಥರ.
ನೋಡಿದ್ರಲ್ಲ, ಒಂದು ಹೆಲ್ಮೆಟು ನನ್ನ ಲೈಫಲ್ಲೇ ಅತಿ ದುಬಾರಿ ಹೆಲ್ಮೆಟು ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಕ್ಕೆ ತೊಗೊಂಡೆ ಅಂತಂದರೆ ನಮಗೆ ಒಂದು ಕಂಫರ್ಟು ಮತ್ತು ಇನ್ನೊಂದು ಸೇಫ್ಟಿ. ಸೊ ಇದರಲ್ಲಿ ನಾವು ತುಂಬ ಜನ ಹೇಳ್ತಾರೆ ನಲವತ್ತೈದು ಸಾವಿರಕ್ಕೆ ನಂದು ಹತ್ತು ಹೆಲ್ಮೆಟ್ ಬರುತ್ತೆ, ಐದು ಹೆಲ್ಮೆಟ್ ಬರುತ್ತೆ, ಅದು ಇದು ಅಂತ. ಹೌದು ಬರುತ್ತೆ, ಇಲ್ಲ ಅಂತಿಲ್ಲ. ಬಟ್ ಆ್ಯಕ್ಚುಲಿ ಇದು ನಾನು ಮೇನು ಕಂಫರ್ಟು ಮತ್ತು ಸೇಫ್ಟಿಗೋಸ್ಕರನೇ ತೊಗೊಂಡಿರೋದು. ಸೊ ಇದು ತುಂಬ ಗ್ರೇಡೆಡ್ ಆಗಿರೋದ್ರಿಂದ ತುಂಬ E C ಸ ಇ ಸಿ ಸರ್ಟಿಫೈಡ್ ಕೂಡ ಇದೆ. ನೋಡಿ ಬೇಕಾದ್ರೆ ನೀವು ಇಲ್ಲಿ ಇಲ್ಲಿ ನೋಡ್ಬೋದು. E C E E C E ಅಂದರೆ ಯುರೋಪಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ twenty two point zero five plus I S I ಇದು ಇದೆ. ಸೊ ತುಂಬ ತುಂಬ ಇಂಟೆನ್ಸಿವ್ ಸೇಫ್ಟಿ ಟೆಸ್ಟ್ಗಳನ್ನ ಪಾಸ್ ಆಗಿರೋಂಥ ಹೆಲ್ಮೆಟ್ ಇದು. ಸೊ ನನಗೆ ತುಂಬ ಇಷ್ಟ ಆಯಿತು, ಲೈಟ್ ವೇಟ್ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇದರದ್ದು ಎಕ್ಸ್ಪೀರಿಯೆನ್ಸು ನಾನು ವ್ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಈಗ ಸದ್ಯಕ್ಕೆ ನಾನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಇನ್ ಕೇಸ್ ಇನ್ನೇನಾದರೂ ಕವರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಕವರ್ ಮಾಡೋದಕ್ಕೆ ನೋಡ್ತೀನಿ. ಸೊ ನೀವು ಏನಾದರೂ ಹೆಲ್ಮೆಟ್ಸ್ನ ನೋಡ್ತಾ ಇದ್ದೀರಂದರೆ ದಯವಿಟ್ಟು ಸರ್ಟಿಫಿಕೇಷನ್ಸ್ಗಳು ನೋಡಿ, ಸೇಫ್ಟಿ ನೋಡ್ಕೊಳ್ಳಿ. ಮೇನ್ ಸೇಫ್ಟಿ ನೋಡ್ಕೋಬೇಕು. ಫಸ್ಟ್ ಪ್ರಿಫರೆನ್ಸು ದಯವಿಟ್ಟು ಸೇಫ್ಟಿ ಕೊಡಿ. ಸೊ ನಮಗೇನು ಹೆಚ್ಚು ಕಡಿಮೆ ಆಗಿಲ್ಲ ಅಂತಂದರೆ ಈ ಥರದ್ದು ಒಂದಲ್ಲ ಎರಡು ತೊಗೋಬೋದು, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ದಯವಿಟ್ಟು ಫಸ್ಟ್ ಪ್ರಿಫರೆನ್ಸು ಸೇಫ್ಟಿ ಕೊಡಿ, ಸೇಫ್ಟಿ ಕೊಡಿ. ಆಮೇಲೆ ಅದ್ರ ಜೊತೆಗೆ ಹೆಲ್ಮೆಟ್ ಪರ್ಚೇಸ್ ಮಾಡುವಾಗ ಸರ್ಟಿಫಿಕೇಷನ್ಸ್ಗಳಿರುತ್ತೆ, ಅದ್ರದ್ದು ವೀಡಿಯೋ ಎಲ್ಲ ಮಾಡಾಕಿದ್ದೀನಿ ಮುಂಚೆ ಮುಂಚಿನ ಮುಂಚಿನ ವೀಡಿಯೋಗಳಲ್ಲೆಲ್ಲ ಇದೆ. ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ನಾನು ಡಿ ಎಮ್ ಮಾಡಿ ಅಥವಾ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಸೊ ಈ ಥರ ಒಂದು ನೀವು ಸೇಫ್ ಸೇಫಾಗಿ ರೈಡ್ ಮಾಡೋದಕ್ಕೆ, ಸೇಫ್ಟಿಯಾಗಿ ಇರೋದಕ್ಕೆ ದಯವಿಟ್ಟು ಸರ್ಟಿಫೈಡ್ ಹೆಲ್ಮೆಟ್ಸ್ಗಳನ್ನ ಹಾಕ್ಕೊಳ್ಳಿ. ಸಾವಿರ ಎರಡು ಸಾವಿರ ಮುಖ ನೋಡಬೇಡಿ, ದಯವಿಟ್ಟು ಒಂದು ಒಳ್ಳೆ ಹೆಲ್ಮೆಟ್ ತೊಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ಮತ್ತು ಇದೇ ಥರ ಅನ್ಬಾಕ್ಸಿಂಗ್ ವೀಡಿಯೋಗಳು ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನೆಕ್ಸ್ಟ್ ಯಾವ್ದನ್ನ ಪ್ರಾಡಕ್ಟ್ ರಿವ್ಯೂ ಮಾಡಬೇಕು ಅಂದ್ರೂ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ಪ್ರಾಡಕ್ಟ್ನ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.